Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವೆಲ್ಲರೂ ಒಂದು ಕ್ಷಣ ನಾಳಿನ ಬಗ್ಗೆ ಯೋಚನೆ ಮಾಡಿದರೆ ಬರೀ ಆತಂಕದಲ್ಲೇ, ಭಯದಲ್ಲೇ, ಮುಂದೇನು ಅನ್ನೋ ಗೊಂದಲದಲ್ಲೇ ಕಳೆದು ಬಿಡ್ತೀವಿ. ಇವತ್ತು ಅನ್ನೋ ಅನುಭವ ನಾಳೆ ಅನ್ನೋ ಭವಿಷ್ಯದ ಗುಂಗಲ್ಲೇ ಕಳೆದು ಬಿಡ್ತೀವಿ. ಆದರೆ ಇವತ್ತು ಆ ಭಗವಂತ ಕರುಣಿಸಿರುವ ಕ್ಷಣವನ್ನ ನಮಗರಿವಿಲ್ಲದಂತೆ ದೂಡಿ ಬಿಡ್ತೀವಿ. ಒಬ್ಬ ಮಹಾನ್ ವ್ಯಕ್ತಿತ್ವದವನು ಇವತ್ತಿನ ಕ್ಷಣಗಳನ್ನ ಅದೆಷ್ಟು ತದೇಕ ಚಿತ್ತದಿಂದ ಅನುಭವಿಸ್ತಿದ್ದಾನಂದ್ರೆ ನಾಳೆ ಅನ್ನೋ ಗೊಡವೆಯೇ ಆತನಿಗೆ ಬೇಡ. ಈ ಕ್ಷಣವು ಕಳೆದು ಹೋಗ್ತಿರತ್ತೆ, ಮುಂದೇನು ಅನ್ನೋದು ವಿಧಿ ನಿಯಮ. ಆದರೆ ಇವತ್ತೇ ಈ ಕ್ಷಣವೇ ನಾವು ನಾಳೆ ಬಗ್ಗೆ ಯೋಚಿಸಿದ್ರೆ ಈ ಕ್ಷಣ ಅನಾಥವಾಗುತ್ತೆ. ಬನ್ನಿ ಹಾಗಿದ್ರೆ ನಾಳಿನ ಚಿಂತೆ ನಮಗೆ ಯಾಕೆ ಬೇಕು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಒಬ್ಬ ತತ್ವಜ್ಞಾನಿ ಹೇಳ್ತಾರೆ, ಮಹಾನ್ ವ್ಯಕ್ತಿಗಳು ಮಾತ್ರ ವರ್ತಮಾನ ಕಾಲದಲ್ಲಿ ಬದುಕ್ತಾರೆ ಎನ್ನುತ್ತಾರೆ. ಅಂದರೆ ಭವಿಷ್ಯದ ಸುಖ ಸ್ವಪ್ನಗಳನ್ನು ಕಲ್ಪಿಸಿಕೊಳ್ಳುತ್ತಾ ಸೋಮಾರಿಯಾಗಿ ಕುಳಿತುಕೊಳ್ಳಲಿಲ್ಲ. ಗತಕಾಲದ ಘಟನೆಗಳನ್ನು ಮೆಲುಕು ಹಾಕುತ್ತಾ ಕೊರಗುತ್ತಾ ಅನಾವಶ್ಯಕ ಚಿಂತೆಯಲ್ಲಿ ಕಾಲ ಕಳೀಲಿಲ್ಲ. ಅವರ ಮಾನಸಿಕ ಶಕ್ತಿಯು ವರ್ತಮಾನದಲ್ಲಿ ಮಾಡಲೇಬೇಕೆಂದು ಯೋಚಿಸಿಕೊಂಡಿದ್ದ ಕೆಲಸಗಳನ್ನು ದಕ್ಷತೆಯಿಂದ ಮಾಡುವುದರಲ್ಲೇ ಲೀನವಾಯಿತು. ಈ ಸಾಧನೆಗಳಿಂದಲೇ ಅವರು ಅತ್ಯುನ್ನತ ಸಿದ್ಧಿಯನ್ನು ಪಡೆದರು ಎಂದು ಹೇಳ್ತಾನೆ. ಭವಿಷ್ಯವು ಇಂದೇ ರೂಪಿತವಾಗತ್ತೆ. ನಿನ್ನೆಯ ಚಿಂತೆ ಬಿಡಿ, ನಾಳಿನ ಘಟನೆಗಳ ಬಗ್ಗೆ ಕಾತರತೆಯಿಂದ ಕನಸು ಕಾಣುತ್ತಾ ಉದ್ವಿಗ್ನರಾಗಬೇಡಿ. ಭೂತ ಮತ್ತು ಭವಿಷ್ಯತ್ ಕಾಲಗಳ ಬಾಗಿಲನ್ನ ಭದ್ರವಾಗಿ ಮುಚ್ಚಿ ವರ್ತಮಾನದಲ್ಲೇ ನಿರ್ದಿಷ್ಟ ಕಾರ್ಯ ಸೀಮೆಯನ್ನು ಯೋಚಿಸಿ ನಿಶ್ಚಿಂತೆಯಿಂದ ದುಡಿಯುವ ಅಭ್ಯಾಸ ಮಾಡಿ. ಈ ಕ್ಷಣ ಕಾರ್ಯೋನ್ಮುಖರಾಗಿ ಯೋಜಿಸಿಕೊಂಡ ದಿನದ ಕೆಲಸವನ್ನ ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಿಸುವಲ್ಲಿಗೆ ನಿಮ್ಮ ಮಹತ್ವಾಕಾಂಕ್ಷೆ ಸೀಮಿತವಾಗಲಿ. ವಿಜಯದ ರಾತ್ರಿಯಲ್ಲಿ ನಡೆಯುವ ಯಾತ್ರಿಕರು ವರ್ತಮಾನದಲ್ಲೇ ಹೆಚ್ಚು ಚಟುವಟಿಕೆಯಿಂದಿರ್ತಾರೆ. ನಾಳಿನ ಯೋಚನೆ ಮನಸ್ಸನ್ನ ಸ್ವಲ್ಪವೂ ಪ್ರವೇಶಿಸದಂತೆ ನೋಡಿಕೊಳ್ತಾರೆ. ನಿನ್ನೆ ನಾಳೆಗಳ ಚಿಂತೆಗಳು ಬೇಡ. ನಿಮ್ಮ ಪೂರ್ಣ ಶಕ್ತಿಯು ದಿನದ ಕಾರ್ಯವನ್ನ ದಕ್ಷತೆಯಿಂದ ಮಾಡುವುದರಲ್ಲೇ ಮಗ್ನವಾಗುವಂತಹ ಮಹತ್ವಾಕಾಂಕ್ಷೆಯನ್ನ ಹೊಂದಿರಲಿ ಎನ್ನುತ್ತಾನೆ. ಈ ಮಾತುಗಳನ್ನು ಗಮನಿಸಿದ್ರೆ ಭಾರತದ ಋಷಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ನಾವು ಅದನ್ನೀಗ ಮರೆತಿದ್ದೇವೆ. ನಮ್ಮ ಬದುಕಿನಲ್ಲಿ ನಾವು ಅನುಭವಿಸುವ ಸೋಲು ಸಂಕಟಗಳಿಗೆ ಈ ಮಾತನ್ನ ಮರೆತಿರುವುದೇ ಕಾರಣ. ಅದನ್ನ ಕಾರ್ಯಗತಗೊಳಿಸಿಲ್ಲದ್ದೇ ಮುಖ್ಯ ಕಾರಣ. ಬುದ್ಧಿವಂತರು ಗತಕಾಲದ ಘಟನೆಗಳನ್ನು ಕುರಿತು ಶೋಕಿಸೋದಿಲ್ಲ, ಭವಿಷ್ಯದ ಬಗೆಗೆ ಚಿಂತಿಸೋದಿಲ್ಲ. ಅವರು ವರ್ತಮಾನ ಕಾಲದಲ್ಲೇ ಕಾರ್ಯನಿರ್ವಹಿಸ್ತಾರೆ. ಇಂದಿನ ದಿನ ಸುದಿನ, ನಾಳೆ ಎಂದರೆ ಅದು ಕಠಿಣ ಎಂದರು ಹರಿದಾಸರು. ನೀನು ಈ ದಿನವನ್ನ ನೋಡಿಕೋ, ಅದು ನಾಳೆಯನ್ನ ನೋಡಿಕೊಳ್ಳುತ್ತದೆ ಎಂದು ಒಬ್ಬ ಆಂಗ್ಲ ವಿದ್ವಾಂಸ ಕೂಡ ಹೇಳ್ದ. ಈ ದಿನ ಎಂಬ ಒಂದೇ ಶಬ್ದವನ್ನ ತನ್ನ ಮೇಜಿನ ಮೇಲೆ ದೊಡ್ಡ ಅಕ್ಷರಗಳಲ್ಲಿ ಬರೆಸಿಟ್ಟುಕೊಂಡಿದ್ದ ಅಮರ ಸಾಹಿತಿ ರಸ್ಕಿನ್. ನಿನ್ನೆ ಸತ್ತಿಹುದೀಗ ನಾಳೆ ಹುಟ್ಟದೆ ಇಹುದು, ಇಂದು ಸೊಗವಿರಲದನು ಮರೆತಳುವುದೇಕೆ ಎಂದ ಉಮರ್ ಖಯಾಮ್.
ಇವರೆಲ್ಲರೂ ಉಪಯೋಗಿಸಿದ ಶಬ್ದಗಳ ಅರ್ಥ ಒಂದೇ, ಅದು ವರ್ತಮಾನ ಕಾಲದಲ್ಲಿ ಕಾರ್ಯನಿರತರಾಗಿರುವುದು ಅವಶ್ಯ ಎಂದು. ಈ ಹೊತ್ತು ಉತ್ತಮ ಬದುಕನ್ನು ಬದುಕಿದ್ದಾದರೆ ನಾಳೆಗದು ಒಂದು ಸಂತಸದ ಸವಿ ನೆನಪಾಗಿ ಮನಸ್ಸಿಗೆ ನೆಮ್ಮದಿ ನೀಡುತ್ತೆ. ಭವಿಷ್ಯವಿನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ, ವರ್ತಮಾನ ಮಾತ್ರ. ಇದನ್ನೇ ನಮ್ಮ ಸನಾತನ ಧರ್ಮ ಗತಶೋಕಂ ಕುರ್ವಿತ ಭವಿಷ್ಯಂ ನೈವ ಚಿಂತೆಯೇತ್ ವರ್ತಮಾನೇನ ಕಾರ್ಯೇಶು ವರ್ತಯಂತಿ ವಿಚಕ್ಷಣಃ ಎಂದು ಹೇಳುತ್ತೆ. ಅಂದರೆ ಈ ಕ್ಷಣ ನಮ್ಮದು, ಈ ಕ್ಷಣವೇ ನಮ್ಮದಾದ್ಮೇಲೆ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ, ಅದನ್ನು ಸರ್ವ ಪ್ರಯತ್ನದಿಂದ ಸದುಪಯೋಗಗೊಳಿಸಬೇಕು ಎಂದು ಕೆಲವರ ಪ್ರಶ್ನೆ ಇರುತ್ತೆ. ಹಾಗಾದರೆ ನಾವು ಭವಿಷ್ಯವನ್ನು ಕುರಿತು ಯೋಚಿಸಬಾರ್ದಾ? ನಡೆದು ಬಂದ ದಾರಿಯನ್ನು ನೋಡಬಾರ್ದಾ? ನಮ್ಮ ಭವಿಷ್ಯ ನಿರ್ಮಾಣಕ್ಕೆ ತಕ್ಕ ಯೋಜನೆಗಳನ್ನು ಹಾಕಿಕೊಳ್ಬಾರ್ದಾ ಅಂತ. ಆಧುನಿಕ ಪ್ರಜ್ಞೆ ಇರುವ ಯಾವ ವ್ಯಕ್ತಿಯೂ ಭವಿಷ್ಯದ ಬಗ್ಗೆ ಯೋಚನೆ ಮಾಡದಿರಲಾರ, ಯೋಜನೆ ಕೈಗೊಳ್ಳದಿರಲಾರ. ನಮ್ಮ ದೇಶದ ಪೂರ್ವ ಪುರುಷರು ಬದುಕಿನ ವ್ಯವಸ್ಥೆಯ ಬಗ್ಗೆ, ಬದುಕಿನ ಆಚೆಗೆ ಚಿಂತಿಸುವ ಬಗ್ಗೆಯೂ ಅಲ್ಲಿನ ಜೀವನದ ಬಗ್ಗೆಯೂ ಯೋಜನೆಗಳನ್ನು ಹಾಕಿಕೊಂಡಿದ್ರು. ರಘುವಂಶದ ದೊರೆಗಳು ಶೈಶವದಲ್ಲಿ ಸಮಸ್ತ ವಿದ್ಯೆಯನ್ನು, ಯೌವನದಲ್ಲಿ ಸುಖಭೋಗವನ್ನು ಅನುಭವಿಸುವಾಗಲೇ ಗೃಹಸ್ಥ ಜೀವನದ ಕರ್ತವ್ಯ ನಿರ್ವಹಣೆಯನ್ನು, ವಾರ್ಧಕ್ಯದಲ್ಲಿ ಧ್ಯಾನ, ಮೌನ, ಶಾಸ್ತ್ರ ಚಿಂತನೆ, ಏಕಾಂತ ಪ್ರಿಯತೆ ಇವುಗಳಿಂದ ಮುನಿವೃತ್ತಿಯನ್ನು, ಯೋಗ ಶಕ್ತಿಯಿಂದ ತಮ್ಮ ದೇಹತ್ಯಾಗವನ್ನು ಮಾಡಬಲ್ಲಂಥವರು ಎಂದು ಕಾಳಿದಾಸ ವರ್ಣಿಸಿದ್ದಾನೆ. ಒಂದು ದೇಶದ ಭವಿಷ್ಯವನ್ನು ನಿರ್ಮಿಸಲು ಹೊರಟ ಮುಖಂಡರು ಆ ದೇಶವು ಸಹಸ್ರಾರು ವರ್ಷಗಳ ಹಿಂದಿನಿಂದ ನಡೆದು ಬಂದ ದಾರಿಯನ್ನು ನೋಡಬೇಕು ಎಂದು ಆಂಗ್ಲ ವಿಜ್ಞಾನಿ ಹೇಳ್ತಾರೆ. ವ್ಯಕ್ತಿ ಜೀವನದ ಭವಿಷ್ಯ ನಿರ್ಮಾಣದಲ್ಲೂ ಕೌಟುಂಬಿಕ ಪರಂಪರೆ ಮತ್ತು ಪರಿಸರದ ಪ್ರಶ್ನೆ ಅತ್ಯವಶ್ಯಕ ಎಂಬುದನ್ನು ಅಲ್ಲಗಳೆಯಲಾಗದು. ಆದರೆ ನಾವು ಹಾಕಿಕೊಂಡ ಯೋಜನೆಗಳಲ್ಲಿ ಯಶಸ್ಸು ಪಡೆಯಬೇಕಾದರೆ ವರ್ತಮಾನದ ಪೂರ್ಣ ಸದುಪಯೋಗವಾಗಬೇಕು, ಪ್ರಯತ್ನದ ಪರಾಕಾಷ್ಠೆಯನ್ನೇರಬೇಕು. ಒಮ್ಮೆ ಒಬ್ಬ ಮನೋವಿಜ್ಞಾನಿ ಸುಮಾರು ಮೂರು ಸಾವಿರ ಜನರನ್ನ ಕಂಡು ನಿಮ್ಮ ಬದುಕಿಗೆ ಆಧಾರವೇನು, ಏನು ಮಾಡ್ಕೊಂಡಿದ್ದೀರಿ ಅಂತ ಪ್ರಶ್ನಿಸ್ತಾನೆ. ಅವರು ನೀಡಿದ ವಿವಿಧ ರೀತಿಯ ಉತ್ತರಗಳನ್ನು ಕೇಳಿ ಚಕಿತನೂ ಆಗ್ಬಿಡ್ತಾನೆ. ನೂರರಲ್ಲಿ ತೊಂಬತ್ನಾಲ್ಕು ಮಂದಿ ತಮ್ಮ ಬದುಕಿನ ಭವ್ಯ ಭವಿಷ್ಯವನ್ನು ಕಾಯುತ್ತಾ ವರ್ತಮಾನವನ್ನು ನಿರ್ದಿಷ್ಟ ಉದ್ದೇಶ ಹಾಗೂ ನಿಯಮಿತ ಕಾರ್ಯಗಳಿಲ್ಲದೆ ಕಳೀತಿದ್ದಾರೆ. ಮುಂದೆ ಒಳ್ಳೆಯ ದಿನಗಳು ಬರಬಹುದೆಂದು ಕೆಲವರು, ಮಕ್ಕಳು ದೊಡ್ಡವರಾಗಿ ಎಲ್ಲಾದರೂ ಹೋಗಿ ನಾಲ್ಕು ಕಾಸು ದುಡಿತಾರೆ ಅಂತ ಮತ್ತು ಕೆಲವರು, ಬರುವ ವರ್ಷ ಗ್ರಹಗತಿ ಒಳ್ಳೆದಿದೆ, ಅಲ್ಲಿವರೆಗೂ ಏನು ಮಾಡುವಂತಿಲ್ಲ ಎಂದು ಕೆಲವರು, ಆ ಸ್ಥಾನದಲ್ಲಿದ್ದಾನಲ್ಲ ಅವನ ತಲೆ ಉರುಳದೆ ನಮ್ಮ ಉನ್ನತಿ ಆಗುವುದೆಂದು ಅವನ ಸಾವನ್ನ ಹಾರೈಸುತ್ತಾ ಕೆಲವರು, ನಾಳೆ ಬರುವ ತಿಂಗಳು ಮುಂದಿನ ವರ್ಷ ನೋಡೋಣ ಎಂದು ಕೆಲವರು ಕಾಲಹರಣ ಮಾಡ್ತಿದ್ರು. ಸಮುದ್ರದಲ್ಲಿ ಅಲೆಗಳು ನಿಂತ ಮೇಲೆ ಸ್ನಾನ ಮಾಡೋಣವೆಂದು ಕಾಯುವಂತಹ ಮಹನೀಯರೂ ಇದ್ದರು. ನೀವು ಬದುಕಿನಲ್ಲಿ ಯಶಸ್ವಿಗಳಾಗಲೇಬೇಕು. ಆದರೆ ಕೈಯಲ್ಲಿರುವ ಹಣ್ಣನ್ನು ದೂರಕ್ಕೆಸೆದು ಮರದ ಮೇಲಿನ ಹಣ್ಣಿಗಾಗಿ ಹಾತೊರೆಯುವ ಹುಚ್ಚರಾಗಬೇಕಷ್ಟೇ. ನಿಂತ ಸ್ಥಾನದಿಂದ ಮೇಲಕ್ಕೇರಲು ಈಗಿನಿಂದಲೇ ಯತ್ನಿಸದೆ ಎಂದೋ ಒಂದು ದಿನ ಎಲ್ಲವೂ ತಟ್ಟನೆ ಒಳ್ಳೆಯದಾಗಿ ಬಿಡುತ್ತೆ ಎಂಬ ತಿರುಕನ ಕನಸಿನ ನಂಬಿಕೆಯನ್ನೇ ಆಶ್ರಯಿಸಿದರೆ ದೇವರು ಹೇಗೆ ತಾನೇ ಒಳ್ಳೆಯದನ್ನು ಮಾಡ್ತಾನೆ ಅಲ್ವಾ?
ಕೆಲವರ ವರ್ತಮಾನದ ತುಂಬ ಭೂತ ಭವಿಷ್ಯಗಳ ಸುದ್ದಿಯೇ. ನೀವು ಎಲ್ಲಿದ್ದೀರಿ, ನಿಮ್ಮ ಇವತ್ತಿನ ಯೋಜನೆ, ಈ ಕ್ಷಣದ ಕೆಲಸ ಏನು, ಎಂಥದ್ದು ಎಂಬುದನ್ನು ಅವಲೋಕಿಸಿ ವರ್ತಮಾನದಲ್ಲಿ ಕಾರ್ಯನಿರತನಾದರೆ ಮಾತ್ರ ಸಾಮಾನ್ಯನು ಸಮರ್ಥನಾಗಬಲ್ಲ ಎಂದು ಶ್ರೀಕೃಷ್ಣ ಪರಮಾತ್ಮನೂ ಹೇಳಿರೋದು. ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ವಿರಮಿಸದಿರಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.